ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. H S R P number ಪ್ಲೇಟ್ಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ವಿಧಾನ ಇಲ್ಲಿದೆ. ವಾಹನ ಹೊಂದಿರುವ ಎಲ್ಲ ಕರ್ನಾಟಕದ ನಾಗರಿಕರಿಗೆ ಮಹತ್ವದ ಸುದ್ದಿ ಇದು. ಈಗ ಕರ್ನಾಟಕದ ಸಾರಿಗೆ ಇಲಾಖೆಯು ಎಲ್ಲ ವಾಹನಗಳಿಗೆ ಹೈ ಸೆಕ್ಯುರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂದರೆ ಎಚ್ ಎಸ್ ಆರ್ ಪಿ ಅನ್ನು ಕಡ್ಡಾಯಗೊಳಿಸಿದೆ. ಸಾಮಾನ್ಯ ನಂಬರ್ ಪ್ಲೇಟ್ಗಳನ್ನು ಅಂದರೆ ಕಾಮನ್ number plate ಹೊಂದಿರುವ ನಾಗರಿಕರು ವಾಹನದ ಪ್ರಕಾರವನ್ನು ಅವಲಂಬಿಸಿ ಐನೂರರಿಂದ ಒಂದು ಸಾವಿರ ರೂವರೆಗೆ ದಂಡವನ್ನು ಪಾವತಿಸಬೇಕಾಗುತ್ತದೆ. ಆಸಕ್ತ ಅರ್ಜಿದಾರರು ಹದಿನೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೊದಲು ಅಧಿಕೃತ ವೆಬ್ಸೈಟಿಂದ ಅಂದರೆ ಅಫಿಷಿಯಲ್ ವೆಬ್ಸೈಟ್ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತಿತ್ತು. ಆದರೆ ಇದೀಗ ಆ ಗಡುವನ್ನು ವಿಸ್ತರಿಸಲಾಗಿದೆ. ಹೌದು, ಇದೀಗ ಎರಡೂವರೆ ತಿಂಗಳ ಕಾಲ ಈ ಗಡುವನ್ನು ವಿಸ್ತರಿಸಿದ್ದಾರೆ. ಅಂದರೆ ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ವಿಸ್ತರಿಸಿದ್ದಾರೆ. ಇನ್ನು ಸ್ಥಿತಿ, ಆರ್ಡರ್ ಟ್ರ್ಯಾಕಿಂಗ್ ಮತ್ತು ಆನ್ಲೈನ್ ನೋಂದಣಿ ಅಂದರೆ ಆನ್ಲೈನ್ ರಿಜಿಸ್ಟ್ರೇಷನ್ ಪ್ರಕ್ರಿಯೆಯನ್ನು ಹೇಗೆ ಮಾಡಬೇಕು ಎಂದು ತಿಳಿಯುವುದಕ್ಕೆ ಅರ್ಜಿದಾರರು ಈ ವರದಿಯನ್ನು ಸಂಪೂರ್ಣವಾಗಿ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಈಗ ಕರ್ನಾಟಕದ ಪ್ರತಿ ವಾಹನದಲ್ಲಿ ಹೈ ಸೆಕ್ಯುರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂದರೆ ಎಚ್ ಎಸ್ ಆರ್ ಪಿ ಹೊಂದಿರುವುದು ಕಡ್ಡಾಯವಾಗಿದೆ. ಯಾರಾದರೂ ಹಳೆಯ ಅಥವಾ ಆನಿಮೇಟೆಡ್ ನಂಬರ್ ಪ್ಲೇಟ್ಗಳನ್ನು ಹೊಂದಿರುವವರು ಕಂಡುಬಂದರೆ ಸರ್ಕಾರವು ದಂಡವನ್ನು ವಿಧಿಸುತ್ತದೆ ಮತ್ತು ಅಂತಹ ನಾಗರಿಕರ ವಿರುದ್ಧ ಸರ್ಕಾರವು ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳುತ್ತದೆ. ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರ ಮೊದಲು ನೋಂದಾಯಿಸಿದ ನಾಗರಿಕರು ಇಲ್ಲಿಂದ H S R P Karnataka online ನೋಂದಣಿಯನ್ನು ಹೊಂದಿರಬೇಕು, ಅಂದರೆ ಕರ್ನಾಟಕ ರಿಜಿಸ್ಟ್ರೇಷನ್ನನ್ನು ಹೊಂದಿರಬೇಕು. ಎಚ್ ಎಸ್ ಆರ್ ಪಿ ಎಂಬುದು ಹೈ ಸೆಕ್ಯುರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಎಂದು ಕರೆಯಲ್ಪಡುವ ಹೊಸ ರೀತಿಯ ವಾಹನದ number plate. ಇದು ತ್ರೀ ಡಿ ಹಾಲೋಗ್ರಾಮ್ ಅನ್ನು ಒಳಗೊಂಡಿದೆ. ಇದು ವಾಹನವನ್ನು ಕದ್ದಿದ್ದರೆ ಅಥವಾ ಕ್ರಮವಾಗಿ ಬಳಸಿದರೆ ಅದನ್ನು ಸುಲಭವಾಗಿ ಪತ್ತೆ ಹಚ್ಚಲು ಸಹಾಯ ಮಾಡುವ ಶಾಸನದೊಂದಿಗೆ ಪ್ರತಿಫಲಿತ ಫಿಲ್ಮ್ ಅನ್ನು ಒಳಗೊಂಡಿದೆ. ಎಚ್ ಎಸ್ ಆರ್ ಪಿಗಾಗಿ ಅರ್ಜಿದಾರರು ಅಧಿಕೃತ ವೆಬ್ಸೈಟ್ನಿಂದ ಆನ್ಲೈನ್ನಲ್ಲಿ ನೋಂದಾಯಿಸಿಕೊಳ್ಳಬಹುದಾಗಿದೆ. ವೀಕ್ಷಕರೇ, ಕರ್ನಾಟಕ ಸಾರಿಗೆ ಇಲಾಖೆಯು ಕರ್ನಾಟಕದ ಎಲ್ಲ ವಾಹನಗಳಲ್ಲಿ ಹೈ ಸೆಕ್ಯುರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅನ್ನು ಅಳವಡಿಸಿದೆ, ಅಂದರೆ ಎಚ್ ಎಸ್ ಆರ್ ಪಿಯನ್ನು ಅಳವಡಿಸಿದೆ. H S R P number plate ಇಲ್ಲದ ನಾಗರಿಕರು ಭಾರೀ ಚಲನ್ ಅಂದರೆ ದಂಡವನ್ನು ಪಾವತಿಸಬೇಕಾಗುತ್ತದೆ. ಎಸ್ ಐ ಎ ಎಂ ಮೂಲಕ ನಿಮ್ಮ ವಾಹನಕ್ಕೆ ಹೈ ಸೆಕ್ಯುರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅನ್ನು ಆರ್ಡರ್ ಮಾಡಬಹುದು ಅಥವಾ book my H S R P dot com, get my H S R P dot com ಮತ್ತು make my H S R P dot ಕಾಮ್ನಂತಹ ವೆಬ್ಸೈಟ್ಗಳಿಗೆ ಭೇಟಿ ನೀಡಬಹುದು.
H S R P Karnataka ಅರ್ಜಿದಾರರಿಗೆ ಆನ್ಲೈನ್ ನೋಂದಣಿ ಮಾಡಲು ವಾಹನ ನೋಂದಣಿ ಸಂಖ್ಯೆ, ಚಾರ್ಸಿ ಸಂಖ್ಯೆ ಮತ್ತು ಇಂಜಿನ್ ಸಂಖ್ಯೆಯನ್ನು ಹೊಂದಿರಬೇಕು. ಆರ್ಡರ್ ಮಾಡಲು ನೀವು ಭೇಟಿ ನೀಡುವ ವೆಬ್ಸೈಟ್ ಅಧಿಕೃತವಾಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. H S R P Karnataka online ನೋಂದಣಿ ಅರ್ಹತೆಗಳು: ಅರ್ಜಿದಾರರು ಕರ್ನಾಟಕದ ರಾಜ್ಯದವರಾಗಿರಬೇಕು. ಸಂಪೂರ್ಣ ಪೇಪರ್ಗಳೊಂದಿಗೆ ವಾಹನವನ್ನು ಹೊಂದಿರಬೇಕು. ಅರ್ಜಿದಾರರು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರಬೇಕು. ಅರ್ಜಿದಾರರ ವಾಹನವನ್ನು ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರ ಮೊದಲು ನೋಂದಾಯಿಸಿರಬೇಕು. ವೀಕ್ಷಕರೇ, ಇನ್ನು H S R P Karnataka online ನೋಂದಣಿಯ ಪ್ರಯೋಜನಗಳು ಏನು ಎಂಬುದನ್ನು ನೋಡೋಣ. ನಾಗರಿಕರು ತಮ್ಮ ವಾಹನಗಳಿಗೆ ಹೆಚ್ಚಿನ ಭದ್ರತೆಯನ್ನು ಪಡೆಯುತ್ತಾರೆ. ಇದು ವಾಹನವನ್ನು ಸುಲಭವಾಗಿ ಹುಡುಕಲು ಸಹಾಯ ಮಾಡುತ್ತದೆ ಮತ್ತು ಹೆಚ್ಚಿನ ರಕ್ಷಣೆ ನೀಡುತ್ತದೆ. ಸಂಚಾರ ನಿಯಮ ಪಾಲನೆಗೆ ಸಹಕಾರಿಯಾಗಿದೆ. ವೀಕ್ಷಕರೇ, S I A M H S R P ಕರ್ನಾಟಕದ ಆನ್ಲೈನ್ ನೋಂದಣಿಯ ದಿನಾಂಕಗಳು. ಹೈ ಸೆಕ್ಯುರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಗಾಗಿ ಆನ್ಲೈನ್ ನೋಂದಣಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂದು ಕರ್ನಾಟಕ ನಾಗರಿಕರಿಗೆ ತಿಳಿಸಲಾಗಿದೆ. ತಮ್ಮ ಮನೆಯಲ್ಲಿ ವಾಹನಗಳನ್ನು ಹೊಂದಿರುವ ನಾಗರಿಕರು ಕೊನೆಯ ದಿನಾಂಕದ ಮೊದಲು S I A M H S R P Karnataka online ನೋಂದಣಿಯನ್ನು ಹೊಂದಿರಬೇಕು. H S R P Karnataka online ನೋಂದಣಿಯನ್ನು ತಪ್ಪಿಸಿಕೊಂಡ ಅರ್ಜಿದಾರರಿಗೆ ಸರ್ಕಾರವು ಅವರ ವಾಹನಕ್ಕೆ ವಾಹನವನ್ನು ಅವಲಂಬಿಸಿ ಐದು ನೂರರಿಂದ ಸಾವಿರ ರೂವರೆಗೆ ದಂಡವನ್ನು ವಿಧಿಸುತ್ತಾರೆ. ಆಸಕ್ತ ವಾಹನ ಮಾಲೀಕರು H S R P Karnataka online ನೋಂದಣಿಗಾಗಿ H S R P Karnataka online registration ಅರ್ಜಿ ಸಲ್ಲಿಸುವ ಹಂತಗಳನ್ನು ನೋಡುತ್ತಾ ಹೋಗೋಣ. ನಾಗರಿಕರು ಮೊದಲು ಅಧಿಕೃತ ವೆಬ್ಸೈಟ್ಗೆ, ಅಂದರೆ ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಿ. ಅಂದರೆ ವಿಡಿಯೋದಲ್ಲಿ ತೋರಿಸಲಾದ ವೆಬ್ಸೈಟ್ಗೆ ನೀವು ಭೇಟಿ ನೀಡಬೇಕಾಗುತ್ತದೆ. ಮುಖಪುಟದಲ್ಲಿ book H S R P button ಮೇಲೆ ಕ್ಲಿಕ್ ಮಾಡಿ. ಈಗ ವಾಹನ ನೋಂದಣಿ ಸಂಖ್ಯೆ, ಚಾರ್ಸಿ ಸಂಖ್ಯೆ, ಇಂಜಿನ್ ಸಂಖ್ಯೆ, ಫೋನ್ ಸಂಖ್ಯೆ ಇತ್ಯಾದಿ ವಿವರಗಳನ್ನು ನಮೂದಿಸಿ. ಆನಂತರ ನಾನು ಒಪ್ಪುತ್ತೇನೆ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಅದರ ನಂತರ ಸಲ್ಲಿಸುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ರಾಜ್ಯ, ಜಿಲ್ಲೆ ಮತ್ತು ವಾಹನದ ಪ್ರಕಾರವನ್ನು ಆಯ್ಕೆ ಮಾಡುವ ಹೊಸ ಪುಟವು ಈಗ ಕಾಣಿಸುತ್ತದೆ.
ಅದರ ನಂತರ ನಿಮ್ಮ ವಾಹನ ಕಂಪನಿಯನ್ನು ನಮೂದಿಸಿ. ಅಗತ್ಯವಿರುವ ಎಲ್ಲ ವಿವರಗಳನ್ನು ನಮೂದಿಸಿದ ನಂತರ ಆದೇಶವನ್ನು ಇರಿಸಿ. ಈಗ ನೋಂದಣಿಗಾಗಿ ಆನ್ಲೈನ್ ಪಾವತಿ ಮಾಡಿ. ಈ ರೀತಿಯಾಗಿ ಕರ್ನಾಟಕ high security number ಪ್ಲೇಟ್ಗೆ ಸುಲಭವಾಗಿ ನೋಂದಾಯಿಸಿಕೊಳ್ಳಬಹುದು. H S R P Karnataka ನೋಂದಣಿ ಸ್ಥಿತಿ ಪರಿಶೀಲನೆ ಅಂದರೆ ಸ್ಟೇಟಸ್. ಅರ್ಜಿದಾರರು ಮೊದಲು W W W S I A M dot ಇನ್ನಲ್ಲಿ ಪ್ರವೇಶಿಸಿದ ಅಧಿಕೃತ ವೆಬ್ಸೈಟ್ ಪುಟಕ್ಕೆ ನ್ಯಾವಿಗೇಟ್ ಮಾಡಿ. ಈಗ ಮುಖಪುಟದಲ್ಲಿ ನೀಡಿರುವ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಫಾರ್ಮ್ನಲ್ಲಿ ನಿಮ್ಮ ಬಳಕೆದಾರರ I D ಮತ್ತು ಪಾಸ್ವರ್ಡನ್ನು ನಮೂದಿಸಿ ಮತ್ತು ಲಾಗಿನ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ. ಹೊಸ ಮುಖಪುಟದಲ್ಲಿ ನೋಂದಣಿ ಸ್ಥಿತಿ ಚೆಕ್ ಬಟನ್ ಕ್ಲಿಕ್ ಮಾಡಿ. ನೀಡಿರುವ ಕ್ಷೇತ್ರದಲ್ಲಿ ನಿಮ್ಮ ಅರ್ಜಿ ಸಂಖ್ಯೆ ಅಥವಾ ವಾಹನ ಸಂಖ್ಯೆಯನ್ನು ನಮೂದಿಸಿ. ಕೆಳಗೆ ನೀಡಲಾದ ಹುಡುಕಾಟ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದರ ನಂತರ ನಿಮ್ಮ ಸ್ಥಿತಿಯನ್ನು ನಿಮ್ಮ ಪರದೆಯ ಮೇಲೆ ತೋರಿಸಲಾಗುತ್ತದೆ. ಇಂತಹ ಉತ್ತಮವಾದ ಮಾಹಿತಿ ಹೊಂದಿದ ಈ ವಿಡಿಯೋವನ್ನು ಕೂಡಲೇ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಹಾಗೂ ಬಂಧುಗಳಿಗೆ ಶೇರ್ ಮಾಡಿ. ವೀಕ್ಷಕರೇ, ಈ H S R P plate ಅನ್ನು ಅಳವಡಿಸುತ್ತಿರುವುದು ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನು? ಈ ವಿಚಾರದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಎಂಬಲ್ಲಿ ನಿಮ್ಮ ಪ್ರಶ್ನೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರವನ್ನು ನೋಡಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.